ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ, ಹೊಲೆಯ, ಛಲವಾದಿ, ಅಲೆಮಾರಿ ಸೂಕ್ಷ್ಮ ಸಮುದಾಯಗಳೆಲ್ಲ ಮುಖಂಡರು ಹುಡುಕರ ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇದ್ದೇವೆ.
ಅದಕ್ಕೆ ನಮ್ಮದು ವಿರೋಧ ಅದ.
ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆಗಬಾರದು.
ಈ ವರದಿಯಲ್ಲಿ ಸಣ್ಣ ಪುಟ್ಟ ನ್ಯೂನತೆಗಳು ಆಗಿರಬಹುದು, ಕೆಲವೊಂದು ಸಮುದಾಯಗಳಿಗೆ ಅದರ ಬಗ್ಗೆ ಅಸಮಾಧಾನತೆಗಳಿದೆ.
ಒಳ ಮೀಸಲಾತಿ ಈ ಹೊತ್ತಿನ ಅನಿವಾರ್ಯ.
ಅದರಂತೆ ನಮ್ಮ ಚರ್ಮಕಾರ ಸಮುದಾಯಕ್ಕೂ ತುಂಬಾ ಅನ್ಯಾಯ ಆಗಿದೆ.
ಎಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಲ್ಲಿ ಎಲ್ಲರಿಗೂ ಹಂಚಿಕೆ ಆಗಬೇಕು ಅವ್ರ ಜನಸಂಖ್ಯೆ ಆಧಾರದ ಮೇಲೆ.
ಎಲ್ಲ ತಳಜಾತಿ ಸಮುದಾಯಗಳಿಗೂ ಕೂಡ ಸಮಾನವಾದಂತಹ ನ್ಯಾಯ ದಕ್ಕುತ್ತೆ ಅಂತಕ್ಕಂಥ ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ.
ಏನಾಗಿದೆ ಅಲ್ಲಿ, ಅಲ್ಲಿರ್ತಕ್ಕಂಥ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನಿದೆಲ್ಲ ಅದನ್ನೆಲ್ಲ ಸರಿಪಡಿಸಿ ಪರಿಷ್ಕರಿಸಬೇಕು.
ಯಾಕಂತಂದ್ರ ಈಗಾಗಲೇ ಹೊಲೆಯ ಸಂಬಂಧಿತ ಜಾತಿಗಳು ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ಇನ್ನಿತರ ಜಾತಿಗಳನ್ನ ಒಂದು ಪಟ್ಟಿಯಿಂದ ಮತ್ತೊಂದು ಪಟ್ಟಿಗೆ ಸೇರಿಸಿರೋದ್ರಿಂದ ಅದು ಸರಿಯಾದ ವರದಿ ಅಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಅದ.
ನಾಗಮೋಹನ್ ದಾಸ್ ಏನು ವರದಿ ಕೊಟ್ಟಿದ್ದಾರೆ ಅದನ್ನ ಪರಿಶೀಲನೆ ಮಾಡಲಿ. ಮ್ಯಾಕ್ಸಿಮಮ್ ಕವರ್ ಮಾಡಿದ್ದಾರೆ ಅವರು. ಪರಿಶೀಲನೆ ಮಾಡಿ ಅದರಲ್ಲಿ ಏನು ಸಣ್ಣ ಪುಟ್ಟ ನ್ಯೂನ್ಯತೆಗಳಿದಾವೆ ಅದು ಸರ್ಕಾರ ಸರಿಪಡಿಸ್ತಕ್ಕಂಥ ಜವಾಬ್ದಾರಿನ ಒತ್ಕೋಬೇಕು.
ನೂರ ಒಂದು ಜಾತಿ ಎಸ್ ಸಿಯಲ್ಲಿದ್ದು ಆ ಯಾವ ಸಮುದಾಯಕ್ಕೂ ಸಹ ಈ ಒಳ ಮೀಸಲಾತಿಯಲ್ಲಿ ಅನ್ಯಾಯ ಆಗಬಾರ್ದು.
ಬಹಳ ಮುಖ್ಯವಾಗಿ ನಮ್ಮ ಹಿಂದುಳಿದಿರುವಿಕೆ ಮತ್ತು ನಮ್ಮ ಪ್ರಾತಿನಿಧ್ಯವನ್ನು ಗಮನದಲ್ಲಿಟ್ಟುಕೊಂಡು ಮೀಸಲಾತಿಯನ್ನ ಹಂಚಿಕೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ಸಮುದಾಯಗಳಿಗೆ ಮೀಸಲಾತಿ ಹಂಚಿಕೆಯಲ್ಲಿ ತಾರತಮ್ಯ ಆಗಬಾರ್ದು. ಈ ಬಂಜಾರ, ಬೋವಿ, ಕೊರ್ಚ, ಕೊರ್ಮ, ಅಲೆಮಾರಿ ಸಮುದಾಯಗಳ ಗುಂಪಿಗೆ ಕನಿಷ್ಠ ಐದು ಪರ್ಸೆಂಟ್ ಅಷ್ಟು ಮೀಸಲಾತಿಯನ್ನು ಕೊಡಬೇಕನ್ನುವಂತ ಹಕ್ಕೊತ್ತಾಯವನ್ನು ಮಾಡಿದ್ದೇವೆ. ಹಾಗೇನೆ ಬೇರೆ ಯಾವುದೇ ಸಮುದಾಯಗಳಿಗೂ ಕೂಡ ಅನ್ಯಾಯ ಆಗದೇ ಇರೋ ರೀತಿಯಲ್ಲಿ ಕ್ರಮವನ್ನು ತಗೊಳ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಆ ಕಾರಣದಿಂದ ನಾವೇನ್ ಹೇಳ್ತೀವಿ, ಇನ್ನೊಂದು ಬಾರಿ ಇದನ್ನ ಪರಿಷ್ಕರಣೆ ಮಾಡಿ ಅದಾದ ನಂತರ ಇದನ್ನ ಬಿಡುಗಡೆ ಮಾಡಿ ಎಲ್ರಿಗೂ ಸಮಾನಾಂತರವಾಗಿ ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಭಾವನೆ.
ವಂಚನೆಗೆ ಒಳಗಾದಂತಹ ಮತ್ತು ಎಲ್ಲ ರೀತಿಯ ಅವಕಾಶಗಳಿಂದ ವಂಚಿತರಾದಂತಹ ಸಮುದಾಯಗಳಿಗೆ ನ್ಯಾಯವನ್ನ ಕೊಡಬೇಕು ಅನ್ನೋದೇ ನನ್ನ ನಮ್ಮ ಉದ್ದೇಶ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಏನು ವರದಿಯನ್ನು ಕೊಟ್ಟಿದ್ದಾರೆ, ವರದಿಯನ್ನ ಸರ್ಕಾರ ಸಮುದಾಯಗಳ ಭಾವನೆಗೆ ಅನುಗುಣವಾಗಿ ಯಾರಿಗೂ ಅನ್ಯಾಯವಾಗದೇ ಇರೋ ರೀತಿ ಅದನ್ನ ಪರಿಷ್ಕರಣೆಗೊಳಪಡಿಸಿ ಅದನ್ನ ಕೂಡಲೇ ಜಾರಿಗೆ ತರಬೇಕು ಅಂತ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ.
ನಮ್ಮ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರಲ್ಲಿ ಎಷ್ಟಿತ್ತು ಅದಕ್ಕಿಂತ ತುಂಬಾ ಕಡಿಮೆ ತೋರಿಸಲಾಗಿದೆ. ಕೊನೆ ಪಕ್ಷ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಕಡಿಮೆ ಆಗಿದೆ.
ಇದರಲ್ಲಿ ವರದಿ ಕೊಟ್ಟಿರೋದ್ರಲ್ಲಿ ಒಂದು ಅಂಶ ನಾವು ಗಮನಿಸಿದೇನು ಅಂದ್ರೆ, ಟಚಬಲ್ಸ್ ಅನ್ಟಚಬಲ್ಸ್ ಅಂತ ಒಂದು ಗುಂಪು ಮಾಡಿದ್ದಾರೆ. ಇದನ್ನ ಸುಪ್ರೀಂ ಕೋರ್ಟು ಸಹ ಹೇಳಿಲ್ಲ, ವರ್ಗೀಕರಣ ಮಾಡಿ ಟಚಬಲ್ಸ್ ಸಪರೇಟ್ ಮಾಡಿ ಅನ್ಟಚಬಲ್ಸ್ ಸಪರೇಟ್ ಮಾಡಿ ಅಂತ. ರಾಜ್ಯ ಸರ್ಕಾರ ಏನು ಒನ್ ಮ್ಯಾನ್ ಕಮಿಷನ್ ಮಾಡ್ತು ಅದಕ್ಕೆ ಅವ್ರು ಕೊಟ್ಟಿರೋ ಗೈಡ್ಲೈನ್ ಅಲ್ಲೂ ಅದನ್ನು ಸಹ ಹೇಳಿಲ್ಲ.
ವೈಯಕ್ತಿಕ ಎಲ್ರಿಗೂ ಸಹ ಈ ಸಂವಿಧಾನದ ಹಕ್ಕು ದೊರೆಯಬೇಕು. ಹಾಗಂತ ನೂರ ಒಂದು ಜಾತಿಗಳು ಏನಿದೆ ಅವರೆಲ್ರಿಗೂ ಸಮಾನವಾಗಿ ಹಂಚಿಕೆ ಆಗ್ಬೇಕು.
ಅದು ಸರಿ ಮಾಡಿ ನೀವು ಪರಿಷ್ಕರಣೆ ಮಾಡ ಒಪ್ಪಬೇಕೇ ಹೊರತು ಪರಿಷ್ಕರಣೆ ಮಾಡಲಾರ್ದೆ ಅದು ಯಥಾವತ್ತಾಗಿ ವರದಿಯನ್ನ ಒಪ್ಪಬಾರ್ದು ಅಂತಕ್ಕಂಥದ್ದನ್ನ ನಾವು ಮುಖ್ಯಮಂತ್ರಿ ಜೊತೆಯಲ್ಲಿ ಮಾತಾಡಿದ್ವಿ.
ಆ ನಿಟ್ಟಿನಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೊಟ್ಟಂತಹ ವರದಿಯಲ್ಲಿರುವಂತಹ ಪ್ರಶ್ನೆಗಳನ್ನ ಕುಲಂಕುಷವಾಗಿ ಚರ್ಚೆ ಮಾಡ್ತಾ ಅದರಲ್ಲಿ ಸಮಾನವಾದಂತಹ ಅವಕಾಶ ಮತ್ತು ಪಾಲನ್ನು ಪಡ್ಕೊಳ್ಳುವಂತಹ ಒಂದು ದಿಟ್ಟ ಹೋರಾಟವನ್ನ ಈ ಸಮುದಾಯಗಳು ಕಟ್ಟಬೇಕನ್ನೋದು ವಿನಂತಿ ಮಾಡ್ತೇನೆ.
ಈ ಕಾರಣದಿಂದ ಈ ಒಳ ಮೀಸಲಾತಿಯ ಸಂದರ್ಭದಲ್ಲಿ ಯಾರಿಗೂ ಒಂದು ನೋವಾಗದ ರೀತಿಯಲ್ಲಿ, ಯಾರ ಒಂದು ಭಾವನೆಯೂ ಕೂಡ ಕೆರಳಿಸದೇ ಇರೋಂತ ಒಂದು ರೀತಿಯಲ್ಲಿ, ಎಲ್ಲರಿಗೂ ನ್ಯಾಯ ಸಿಗೋ ರೀತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ತೀರ್ಮಾನವನ್ನು ತಗೋಬೇಕಾಗುತ್ತೆ.
ಆ ನಿಟ್ಟಿನಲ್ಲಿ ನಾಗಮೋಹನ್ ದಾಸ್ರವರು ಕೊಟ್ಟಿರುವಂಥ ವರದಿಯಲ್ಲಿ ಇರುವಂತಹ ಲೋಪದೋಷಗಳನ್ನು, ವೈರುಧ್ಯಗಳನ್ನು ಸರಿಪಡಿಸಿ ಒಟ್ಟು ಈ ಸಮುದಾಯಗಳ ಸಮಗ್ರತೆ ಮತ್ತು ಐಕ್ಯತೆಯನ್ನು ಕಾಪಾಡೋದಿಕ್ಕೆ ನಮ್ಮ ಸರ್ಕಾರ, ವಿಶೇಷವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಹೆಜ್ಜೆ ಇಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ.